ಈಗಾಗಲೇ ಕೂಡ ರಾಜ್ಯಾದ್ಯಂತ ನಾವು ಎಲ್ಲ ಕ್ರೀಡಾಪಟುಗಳನ್ನು ಉತ್ಸಾಹ ತುಂಬಲಿಕ್ಕೆ ಅನೇಕ ಯೋಜನೆಗಳನ್ನು ಕ್ರೀಡಾಪಟುಗಳಿಗೆ ಕೊಡೋದ್ರ ಜೊತೆಗೆ ನಗದು ಪುರಸ್ಕಾರ, ಶೈಕ್ಷಣಿಕ ಶುಲ್ಕ ಮರುಪಾವತಿ, ಅಮೃತ ಕ್ರೀಡಾ ದತ್ತು ಯೋಜನೆಗಳಲ್ಲಿ 75 ಜನಕ್ಕೆ ನಾವು ಪ್ರೋತ್ಸಾಹವನ್ನು ಕೊಟ್ಟಿದ್ದೀವಿ. ತಾವು ಕೇಳಿದಂಥ ಅಂದರೆ ಪ್ರತಿ ಜಿಲ್ಲೆಯಲ್ಲಿ ಕೂಡ ಈಗಾಗಲೇ ಕೂಡ ನಾವು ಕೂಡ ಜಿಲ್ಲಾವಾರು ನಾವು ಕ್ರೀಡೆಗಳನ್ನು ನಾವು ಉತ್ಸಾಹ ಮಾಡಲಿಕ್ಕೆ ನಾವು ತುಂಬ್ತಾ ಇದ್ದೀವಿ. ಅದಕ್ಕಿಂತ ಮುಖ್ಯವಾಗಿ 2024 ಒಲಿಂಪಿಕಲ್ಲಿ ನಡೆಯುವಂಥದ್ದು ಏನು ಗೇಮ್ಸ್ಗೆ ನಮ್ಮ ಇಲಾಖೆ ಪೂರ್ಣ ಪ್ರಮಾಣದಲ್ಲಿ ಪ್ರಯತ್ನ ಮಾಡಿ ಆ ಕ್ರೀಡಾಪಟುಗಳಿಗೆ ಉತ್ಸಾಹ ತುಂಬಲಿಕ್ಕೇ ಸುಮಾರು 10 ಲಕ್ಷ ರೂಪಾಯಿ ಮೂಲಕ ಅವರಿಗೆ ಒಂದು ಟ್ರೈನಿಂಗ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಕ್ರೀಡಾಪಟುಗಳಿಗೆ ಯಾವ ರೀತಿಯಾದಂಥ ಅವರಿಗೆ ಆಹಾರದಲ್ಲಿ ಯಾವ ರೀತಿ ಇರಬೇಕು ಅವನ್ನೆಲ್ಲ ಕೂಡ ಇಲಾಖೆಯ ವತಿಯಿಂದ ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮತ್ತು ಆ ಕ್ರೀಡಾಪಟುಗಳಿಗೆ ಉತ್ಸಾಹ ತುಂಬಲಿಕ್ಕೆ ನಾವು ಕ್ರೀಡೆಗೆ ಭಾಳ ಮಹತ್ವವನ್ನು ಕೊಡುವಂಥದ್ದು. ಅದು ಮುಖ್ಯವಾಗಿ ಕರ್ನಾಟಕದಲ್ಲಿ ಕ್ರೀಡೆಗೆ ಮಹಾ ಪ್ರತಿಭಾವಂತರು ಜಾಸ್ತಿ ಸಿಗ್ತಾ ಇದ್ದಾರೆ. ಅದು ಉತ್ಸಾಹ ಮಾಡಲಿಕ್ಕೆ ಅನೇಕ ವಿಚಾರಗಳಲ್ಲಿ ಕೂಡ ಅವರಿಗೆ ಉತ್ಸಾಹ ತುಂಬ್ತಾ ಇದ್ದೀವಿ.
ಅಶ್ವಥ್. ಅಶ್ವಥ್ ನಾರಾಯಣ್.
ಪ್ರತಿಯೊಬ್ಬರು ಕೂಡ 10 ಲಕ್ಷ ರೂಪಾಯಿ ಮೂಲಕ ಅವರಿಗೆ ಟ್ರೈನಿಂಗ್ ಕೊಡೋ ವ್ಯವಸ್ಥೆ ಮಾಡ್ತೇವೆ.
ಅಶ್ವಥ್ ನಾರಾಯಣ್ ಅವರು ಸೈಡ್ ಕೂತ್ಕೊಳ್ಳಿ, ಚೇರ್ ಖಾಲಿದೆ.
ಈಗ ತಮ್ಮ ಪ್ರಶ್ನೆಯಲ್ಲಿ ವೃಂದ ನೇಮಕಾತಿಯ ಬಗ್ಗೆ ಕೂಡ ಹೇಳಿದ್ರಿ. ಇವತ್ತು ಸುಮಾರು 180 ಜನನ್ನ ಈಗಾಗಲೇ ಕೂಡ ನಾವು ಟ್ರೈನಿಂಗ್ ಕೊಡೋ ದೈಹಿಕ ಶಿಕ್ಷಕರನ್ನ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಟ್ರೈನಿಂಗ್ ಆಗಿದೆ ಈಗಾಗಲೇ ಕೂಡ 180 ಜನಕ್ಕೂ ಕೂಡ ಅದನ್ನ ಅಪಾಯಿಂಟ್ಮೆಂಟ್ ಕೊಡ್ಲಿಕ್ಕೆ ಈಗಾಗಲೇ ಕೂಡ ನಮ್ಮ ಮುಖ್ಯಮಂತ್ರಿಯವರ ಗಮನಕ್ಕೂ ಇದೆ. ಎಲ್ಲ ಕಂಪ್ಲೀಟ್ ಆಗಿದೆ, ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಆ 180 ಜನ ಕೂಡ ಅಪಾಯಿಂಟ್ ಆಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.